ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮದೀನಿ, ನೀವು ಆರಾಮಿರ್ರಿ. ಈಗೇನಪ್ಪ ಅಂತಂದ್ರೆ ಹನಿ ನೀರಾವರಿ ಬಗ್ಗೆ ಒಂದು ವಿಡಿಯೋ ಮಾಡತ್ತೇನೆ ರೀ. ಅಂದ್ರೆ ಹೊಸದು ಅಡಿಕೆ ತೋಟ ಏನೈತಲ್ಲ, ಆ ಅಡಿಕೆ ತೋಟಕ್ಕೆ ಯಾವ ಥರ ಡ್ರಿಪ್ ಮಾಡ್ತಾರೆ ಅಂತೇಳಿ ಒಂದು ವಿಡಿಯೋ ಮಾಡತ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ವಿಡಿಯೋ ಇಷ್ಟ ಆದರೆ ನಿಮ್ಗೊಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರಿಪ್ಪ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡೋಂಥ ವಿಡಿಯೋಗಳು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಫಸ್ಟಿಗೆ ಬರ್ತಾವೆ. ಆನಂತರ ವಿಡಿಯೋ ನೋಡಿರಿ. ನಿಮ್ಗೊಂದು ಹೆಂಗೆ ಅನಿಸ್ತು ವಿಡಿಯೋನ ಮತ್ತೊಂದು ಕಮೆಂಟ್ ಮಾಡಿರಿ ಅಂತ ತಿಳಿಸ್ಕೊಂತ ಬರ್ರಿ. ಈಗ ಹೊಸ ತೋಟನ ಯಾವ ಥರ ಡ್ರಿಪ್ ಮಾಡ್ತಾರೆ ಮತ್ತು ಯಾವ ಥರ ಹನಿ ನೀರಾವರಿ ಯಾವ ಥರ ಮಾಡ್ತಾರೆ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡ್ರಪ್ಪ, ಈಗ ಏನಂದ್ರೆ ಮೊದಲಿಗೆ ಈ ಥರ ಒಂದು ಟ್ರ್ಯಾಕ್ಟ್ರ್ ಅಥವಾ ನಿಮ್ಮದೊಂದು JCB ಏನಾರು ಇರ್ತಾವಲ್ಲ, ಆ ಥರದಿಂದ ಒಂದು ಲೈನ್ ಅಂದ್ರೆ ಈ ಚಾನಲ್ ಮಾಡ್ಕೋಬೇಕು, ಅಂದ್ರೆ ಗಟ್ರ ಮಾಡ್ಕೋಬೇಕು. ನೋಡಿರಿ, ಈ ಥರ ಕ್ಲೀನಾಗಿ ಒಂದು ಗಟ್ರ ಮಾಡಿಕೊಂಡು ಆ ನಂತರ ಅದರೊಳಗೆ ಪೈಪ್ ಹಾಕೋಬೇಕು. ಈಗ ನಿಮ್ಮ ಹತ್ರದಾಗ ಏನಪ್ಪ ಅಂದ್ರೆ ನಿಮಗೆ ಈಜಿ ಆಗುವಂಥದ್ದು JCB ಇದ್ದರೆ JCBಯಿಂದ ಮಾಡಿಸ್ತಾರೆ. ಮತ್ತು ಸಣ್ಣ ಮಿನಿ ಹಿಟ್ಯಾಚ್ ಅಂತ ಬರ್ತಾವಲ್ಲ, ಆ ಥರ ಇದ್ರೆ ಆ ಥರದಲ್ಲಿ ಮಾಡಿಸ್ಕೊತಾರೆ. ಈಗೆಲ್ಲ ಅವೆಲ್ಲ ಕಾಸ್ಟ್ಲಿ ಆಗೋದ್ರಿಂದ ಈ ಥರ ಟ್ರ್ಯಾಕ್ಟ್ರ್ ಈಗ ಒಂದು ಹೊಸ ಸಿಸ್ಟಮ್ ಟ್ರ್ಯಾಕ್ಟರ್ ಒಂದು ತೆಗ್ದಿದ್ದಾರೆ. ಆ ಥರ ಈಗ ನೋಡಿರಿ, ಕ್ಲೀನಾಗಿ ಒಂದು ಚಾನಲ್ ಅಂದ್ರೆ ಗಟ್ರ ಮಾಡ್ತಾರೆ. ಇದು ಹೊಸ ತೋಟ ಇರೋದ್ರಿಂದ ಈ ಥರ ಗಟ್ರ ಮಾಡೋಕೆ ಟ್ರ್ಯಾಕ್ಟ್ರಿಂದ ಈಜಿ ಆಕೈತಿ. ಮತ್ತು ಏನಪ್ಪ ಅಂದ್ರೆ ಈ ದೊಡ್ಡ ತೋಟ ಇತ್ತಂತಂದ್ರೆ ಟ್ರ್ಯಾಕ್ಟರ್ನವ್ರಿಗೆ ಹೊಳಸಾಡೋದು ಕಷ್ಟ ಆಕೈತಿ. ಅದಕ್ಕೆ ಏನಪ್ಪ ಅಂದ್ರೆ JCBಯಿಂದ ಹಚ್ತಾರೆ. ಈಗ ನೋಡಿರಿ, ಈಗ ನೀಟಾಗಿ ಪೈಪ್ಲೈನ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಡ್ರಿಪ್ ಎಲ್ಲ ಎಳಿತಾ ಇದ್ರು. ಈಗ ಅದ್ರ ಹಾಕ್ಕೊಂಡು ಈಗ ನೋಡಿರಿ, ಹೊಸ ಪೈಪ್ ಈಗ ಹಾಕ್ಕೊಂಡಿದ್ದಾರೆ. ಕ್ಲೀನಾಗಿ ಅದು ಹಾಕೋತಾರೆ ಈ ಥರ. ನೋಡಿರಿ, ಈಗ ಹೊಸ ಸಿಸ್ಟಮ್ ಪದ್ಧತಿ ಈಗ ಇದೇನು ಇದು ಟಿ ಸಿಸ್ಟಮ್ಮು. ಹೊಸ ತೋಟ ಆಗಿರೋದ್ರಿಂದ ಭಾಳ ಈಸಿ ಆಗುತ್ತೆ ಕೆಲಸ ಮಾಡೋಕ್ಕೆ ಅವ್ರಿಗೆ. ನೋಡಿರಿ, ಈಗೆಲ್ಲ ಹಾಕ್ಕೊಂಡು ಮಣ್ಣು ಹಾಕ್ಕೊಂಡು ಈ ಥರ ಮಾಡಿದಾರೆ. ಈಗ ಇದು ಮತ್ತು ಈಗ ಏನಪ್ಪ ಅಂತಂದ್ರೆ ನಿಮ್ಗೆ ಇನ್ನೊಂದು ಈಜಿ ಏನಪ್ಪ ಅಂತಂದ್ರೆ ಕಂಪ್ನಿಯವ್ರದ್ದು ಅವರೇ ಟ್ರ್ಯಾಕ್ಟ್ರ್ ಇರ್ತಾವೆ, ಅವ್ರು ಯಾರು ಕೆಲಸ ಮಾಡ್ತಾರಲ್ಲ ಅವರೇ ಟ್ರ್ಯಾಕ್ಟರ್ ಓಡಿಸ್ಕೊಂಡು ಮತ್ತು ಅವರೇ ಪೈಪ್ಲೈನ್ ಹಾಕ್ಕೊಂಡು ಅವ್ರದ್ದೇ ಲೇಬರ್ ಇರ್ತವೆ, ಅವ್ರದ್ದೇ ಗಾಡಿಗಳು ಇರ್ತವೆ, ಅಂಥದನ್ನು ಮಾಡ್ತಾರೆ. ಕೆಲವೊಬ್ರು ಏನಪ್ಪ ಅಂದ್ರೆ ಹೊಸ ಹೊಲದವ್ರು ಅಥವಾ ಯಾರು ಹೊಲ ತೋಟದವ್ರು ಇರ್ತಾರಲ್ಲ ಮಾಲೀಕರು, ಅವರೇ ಒಂದು JCBಯಿಂದ ಗಟ್ರ ಹೊಡ್ಸ್ಕೊಟ್ಬಿಡ್ತಾರೆ. ಆನಂತರ ಬೇರೆಯವರು ಪೈಪ್ ಹಾಕ್ಕೊಡ್ತಾರೆ. ಇಲ್ಲ ಅಂತಂದ್ರೆ ಈ ಪೈಪ್ ಹಾಕೋರಿಗೆ ಮತ್ತು ಡ್ರಿಪ್ ಏನು ಮಾಡ್ತಾರಲ್ಲ ಅವ್ರಿಗೇನು ಹೊಂದಿಸ್ಕೊಂಡಿರ್ತಾರೆ. ಎಲ್ಲ ನಿಮಗಿದೆ ಮತ್ತು ನೀವೆಲ್ಲ ಹಾಕ್ಕೊಡ್ಬೇಕಂತ. ಈಗ ನೋಡಿರಿ, ಎಲ್ಲ ರೆಡಿಯಾಗಿ ಒಂದು ಫಿಲ್ಟರ್ನು ರೆಡಿಯಾಗಿ ಕುಂದ್ರಿಸಿದ್ದಾರೆ. ಇದೆಲ್ಲ ಜೈನ್ ಸಿಸ್ಟಮ್, ಜೈನ್ ಕಂಪ್ನಿದು.
ಇದೆಲ್ಲ ನೋಡಿರಿ, ಇದೆಲ್ಲ ಕ್ಲೀನಾಗಿ ಹಾಕಿದ ಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಫಿಲ್ಟ್ರ್ ಹಾಕೋದ್ರಿ. ಅಲ್ಲಿವರೆಗೂ ಫಿಲ್ಟ್ರ್ ಹಾಕೋದಿಲ್ಲ. ಕ್ಲೀನಾಗಿ ಒಂದು ಕೆಲಸ ಆದಮೇಲೆ ಅದನ್ನು ಚೆಕ್ ಮಾಡಿ ನೀರು ಗೀರು ಬಿಟ್ಟು ಆ ನಂತರ ಫಿಲ್ಟ್ರ್ ಹಾಕ್ತಾರೆ. ಫಿಲ್ಟ್ರ್ ಹಾಕೋಕೆ ಕಾರಣ ಏನಪ್ಪ ಅಂತಂದ್ರೆ, ಈ ಸಬ್ಸಿಡಿ ಏನು ಮಾಡಿಸ್ಕೊತಾರಲ್ಲ ಹೊಲದವ್ರು, ಸಬ್ಸಿಡಿ ಮಾಡ್ಬೇಕಂತಂದ್ರೆ ಫಿಲ್ಟ್ರ್ ಮುಖ್ಯ, ಫಿಲ್ಟ್ರ್ ಹಾಕಲೇಬೇಕು. ಫಿಲ್ಟ್ರ್ ಹಾಕೋದ್ರಿಂದ ರೈತರಿಗೂ ಒಂದು ಉಪಯೋಗ ಏನಪ್ಪ ಅಂತಂದರೆ, ಬೋರ್ ಒಳಗಿಂದ ಕಲ್ಲು ಅಥವಾ ಮಣ್ಣು ರಾಡ್ ಯಾವುದೇ ಏನು ಬಂದರೂ ಅದರ ಫಿಲ್ಟ್ರ್ ಸೋಸಿ ಆ ನಂತರ ಡ್ರಿಪ್ ಒಳಗೆ ಹೋಗ್ತಾವೆ. ಡ್ರಿಪ್ ಈಗ ಹಂಗೆ ಡೈರೆಕ್ಟ್ ಇದ್ದರೆ ಡ್ರಿಪ್ ಜಾಮ್ ಆಗೋ ಚಾನ್ಸಸ್ ಇರ್ತದೆ. ಈ ಕಲ್ಲು ಹೋಗಿ ಮಣ್ಣು ಹೋಗಿ ನೀರು ಹೋಗಲಿಲ್ಲ ಅಂತಂದರೆ ಗಿಡ ಒಣಗೋ ಚಾನ್ಸ್ ಇರ್ತೈತಿ. ಅದಕ್ಕೇನಪ್ಪ ಅಂದರೆ ಫಿಲ್ಟ್ರ್ ಹಾಕಿದ್ರಿಂದ ಫಿಲ್ಟ್ರ್ ಒಳಗೆಲ್ಲ ಸೋಸಿ ಕಲ್ಲು ಮಣ್ಣು ಎಲ್ಲ ಕ್ಲೀನಾಗಿ ಸೋಸಿ ನೀರು ಪ್ಯೂವರ್ ನೀರನ್ನು ಎಲ್ಲ ಗಿಡಕ್ಕೂ ಸಪ್ಲೈ ಮಾಡ್ತೈತಿ. ನೋಡಿರಿ, ಈಗೆಲ್ಲ ಇದೆಲ್ಲ ಹಾಕ್ಕೊಂಡಿದ್ರಲ್ಲ, ಈ ಥರ ಸಿಸ್ಟಮ್ ಇದು.